ನಮಸ್ಕಾರ, ಅಮೋಸ್ ಕಿಚನ್ಗೆ ಸ್ವಾಗತ. ಇವತ್ತು ಪಂಚಮಿ ಸ್ಪೆಷಲ್ shenga undi ಮಾಡಾಕತ್ತೀನಿ. ಅದಕ್ಕೆ ಏನೇನು ಬೇಕು ನೋಡೋಣ ಬರ್ರಿ. ಈಗ ನಾನೀಗ ಒಂದು ಬೌಲ್ ಶೇಂಗಾ ತೊಗೊಂಡೇನಿ, ಮುಕ್ಕಾಲು ಬೌಲ್ ಬೆಲ್ಲ ತೊಗೊಂಡೇನಿ, ಒಂಚೂರು ಒಣ ಕೊಬ್ಬರಿ, ಹಂಗೆ ಒಂಚೂರು ಪುಟಾಣಿ ಹಿಟ್ಟು ತೊಗೊಂಡೇನಿ. ಮೊದಲಿಗೆ ಒಂದು ಬಾಣಲಿಯಲ್ಲಿ ಬಿಸಿ ಇಟ್ಟು ಶೇಂಗಾನ ನಾವು ಈಗ ಹುರ್ಕೊಳ್ಳೋಣ. ಶೇಂಗಾ ಎಲ್ಲ ಕ್ಲೀನ್ ಮಾಡ್ಕೊರಿ ಮೊದಲಿಗೆ. ಒಂದೊಂದು ಇಸ ಇಸ ಕಾಳು ಇರ್ತಾವಲ್ಲ, ತೆಗೆದೆಲ್ಲ ಕ್ಲೀನಾಗಿ ಮಾಡಿಕೊಂಡು ಗ್ಯಾಸ್ನ ಮೀಡಿಯಮ್ ಫ್ಲೋದಾಗ ಇಟ್ಕೊಂಡು ಶೇಂಗಾನೆಲ್ಲ ಚೆನ್ನಾಗಿ ಹುರ್ಕೋರಿ. ಸೊ ಎಲ್ಲ ಶೇಂಗಾ ಹುರಿದಿದ್ದಿಲ್ಲ ಆಗೈತಿ. ಈಗ ಇದನ್ನು ನಾವು ಆರಾಕ್ ಬಿಡೋಣ. ಈಗ ಅರ್ಧ ಬಾಣಲಿ ಒಳಗೆ ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದಲ್ಲ, ಅದನ್ನ ಅದ್ರಾಗ ಬಿಸಿ ಮಾಡ್ಕೊಳ್ಳೋಣ. ಮತ್ತು ಏನು ಹುರ್ಕೊಳೋದು ಬೇಡ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಶೇಂಗಾ ಎಲ್ಲ ಆರ್ಯಾವು. ಈಗ ಇದ್ರದ್ದು ಚೆನ್ನಾಗಿ ಎಲ್ಲ ಸಿಪ್ಪಿ ಬಿಡಿಸ್ಕೊರಿ. ಸೊ ಇದು ನಮ್ಮದು ಕಾಳು ಕಾಳಾಗಿ ಬರಬೇಕಲ್ಲ, ಅದಕ್ಕೆ ಶೇಂಗಾನ ಎರಡು ಕೈಲಿ ಹತ್ತಿಕ್ಕಿ ಕಾಳು ಕಾಳು ಬಿಡಿಸ್ಕೊರಿ. ಸೊ ಈ ಟೈಪ್ ಹತ್ತಿಕ್ಕೊಂಡ್ರೆ ಗಟ್ಟಿ ಇದ್ದಿದ್ದು ಕಾಳು ಎರಡು ಆಗ್ತವು. ಇದು ಪುಡಿ ಮಾಡಬೇಕಲ್ಲ, ಬರೀ ಕಾಳಿಂದಲ್ಲ, ಅದಕ್ಕೆ ಕೈಲಿ ಹತ್ತಿಕ್ಕಿ ಎಲ್ಲ ಕಾಳನ್ನ ಬಿಡಿಸ್ಕೊರಿ. ಸೊ ನಮ್ದು ಇಲ್ಲಿ ಶೇಂಗಾ ಈಗ ರೆಡಿ ಆಗೈತಿ. ಈಗ ಇದನ್ನು ನಾವು ಎತ್ತಿಟ್ಕೊಂಬಿಡೋಣ. ಈಗ ಪಾಕ ರೆಡಿ ಮಾಡೋಣ. ಪಾಕ ರೆಡಿ ಮಾಡೋಕೆ ಒಂದು ಬಾಣಲಿನ ನಾನೀಗಿಲ್ಲೇ ಬಿಸಿ ಇಟ್ಟೇನಿ, ಮೀಡಿಯಮ್ ಫ್ಲೋದಾಗ ಇಟ್ಟೇನಿ. ಸೊ ಈಗ ಬಾಣಲಿ ಬಿಸಿ ಆದಮೇಲೆ ಮುಕ್ಕಾಲು ಬೌಲ್ ಬೆಲ್ಲ ತೊಗೊಂಡೇನಿ. ಒಂದು ಬೌಲ್ ಬೆಲ್ಲಗೆ ಸಾರಿ ಒಂದು ಬೌಲ್ ಶೇಂಗಾಗೆ ಮುಕ್ಕಾಲು ಬೌಲ್ ಬೆಲ್ಲ ಸಾಕಾಗ್ತೈತಿ. ಬೆಲ್ಲ ಹೆಚ್ಚಿಗೆ ಬೇಕಾದ್ರೆ ಒಂದು ಫುಲ್ ಬೌಲ್ ಹಾಕ್ಕೋಬೋದು. ಸೊ ಸ್ವಲ್ಪ ನೀರು ಹಾಕೋರಿ ಬೆಲ್ಲ ಕರ್ಗಷ್ಟು. ಈಗ ಗ್ಯಾಸ್ನ ಮೀಡಿಯಮ್ ಫ್ಲೋದಾಗ ಇಟ್ಕೊಂಡು ನಾವು ಪಾಕ ಮಾಡ್ಕೊಳೋಣ. ಸ್ವಲ್ಪ ಕೈ ಆಡಿಸ್ಕೊತ ಇರ್ಬೇಕು, ಇಲ್ಲ ಹೊತ್ತಿ ಬಿಡ್ತೈತೆ, ಅದು ಸೀದ್ತೈತಿ, ತಳ ಹಿಡ್ಕೊತೈತಿ. ಸೊ ಇದು ಕುದ್ದು ಕುದ್ದು ಪಾಕ ರೆಡಿ ಆಗ್ತೈತಿ. ಸೊ ನೀವು ಶೇಂಗಾನ ಬೇಕಾದ್ರೆ ಫುಲ್ ಪುಡಿ ಮಾಡಿ ಮಾಡ್ಬೋದು, ಇಲ್ಲ ಅಗಳ ಚಗಳ ಮಾಡಿಕೊಂಡು ಉಂಡೆನ ರೆಡಿ ಮಾಡ್ಬೋದು. ಸೊ ಈ ಪಾಕ ಆಗೈತೇನಂತ ಚೆಕ್ ಮಾಡೋಣ. ಒಂದು ಪ್ಲೇಟ್ನಾಗ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಪಾಕ ಇದ್ರಾಗ ಹಾಕಿ ಬಳ್ಳಿಲಿ ಎಲ್ಲನೂ ಒಂದು ಕಡೆ ಕೂಡಿಸ್ಬೇಕು. ಸೊ ಇದು ಕೂಡಿಲ್ಲ ಅಂದ್ರೆ ಇನ್ನೂ ಪಾಕ ಆಗಿಲ್ಲ ಅಂತ ಅರ್ಥ. ಸೊ ಇನ್ನೊಂದು ಎರಡು ಮೂರು ನಿಮಿಷ ಅದನ್ನು ಕುದಿಸ್ಕೊಳೋಣ. ಕುದಿಸ್ಕೊಂಡ್ಮೇಲೆ ಸೇಮ್ ಅದೇ ರೀತಿ ಚೆಕ್ ಮಾಡೋಣ. ಸೇಮ್ ಒಂದು ಪ್ಲ ಒಂದು ಸಣ್ಣ ಪ್ಲೇಟ್ನಾಗ ನೀರು ತೊಗೊಂಡು ಪಾಕ ಹಾಕ್ಕೋಬೇಕು. ಈಗ ನಾನು ಬಳ್ಳಿಲಿ ಎಲ್ಲ ಹತ್ತಿರ ಮಾಡ್ತೇನೆ. ಸೊ ಇದು ಬ ಪಾಕ ಬಂದೈತಂತ ಅರ್ಥ. ಎಲ್ಲ ಕೂಡ್ತಂದ್ರೆ ಪಾಕ ಬಂದೈತಂತ ಅರ್ಥ. ಗ್ಯಾಸ್ ಆಫ್ ಮಾಡ್ಕೋರಿ, ಇಲ್ಲ ಏರ್ಗಾಗ್ತೈತಿ, ಉಂಡೆ ಕಡಕಾಗ್ತವೆ. ಸೊ ಈಗ ಸಿಪ್ಪಿ ತೆಗ್ದ್ರಂತ ಎಲ್ಲ ಶೇಂಗಾನ ಇದ್ರೊಳಗೆ ಹಾಕ್ಕೊಳೋಣ. ಶೇಂಗಾ ಎಲ್ಲ ಹಾಕ್ಕೊಂಡ್ಮೇಲೆ ಅರ್ಧ ಬಟ್ಲಾಗಷ್ಟು ಒಣ ಕೊಬ್ಬರಿ ಆಗಲೇ ಬಿಸಿ ಮಾಡಿದ್ವಲ್ಲ ಅದು ಹಾಕ್ಕೊಳ್ಳೋಣ. ಒಣ ಕೊಬ್ಬರಿ ಆಪ್ಷನಲ್ಲು, ಹಾಕ್ಕೋಬೋದು ಇಲ್ಲ ಬಿಡ್ಬೋದು. ಸೊ ಇದು ಪುಟಾಣಿ ಪೌಡ್ರು ಅರ್ಧ ಬಟ್ಲಷ್ಟು ಪುಟಾಣಿ ಪೌಡ್ರು ಹಾಕೋಬೇಕು. ಯಾಕಂದ್ರೆ ಉಂಡೆ ಕಟ್ಟಕ್ಕೆ ಗ್ರಿಪ್ ಸಿಗೋದಿಲ್ಲ, ಅಂದ್ರೆ ಕಾಳು ಕಾಳು ಇರ್ತಾವಲ್ಲ, ಕೂಡ್ ಕುಂದ್ರಂಗಿಲ್ಲ ಅವೆಲ್ಲ ರೌಂಡಾಗಿ ಉಂಡೆ ಟೈಪ್. ಅದಕ್ಕೆ ಪುಟಾಣಿ ಪೌಡ್ರ್ ಹಾಕಬೇಕು. ಬೇಕಾದ್ರೆ ನೀವು ಒಣ ಕೊಬ್ಬರಿ ಸ್ಕಿಪ್ ಮಾಡ್ಬೋದು.
ಒಂದು ಕೆ ಜಿ ಬ ಶೇಂಗಾ ತೊಗೊಂಡ್ರೆ ನೀವು ಮುಕ್ಕಾಲು ಕೆ ಜಿ ಅಥವಾ ಎಂಟುನೂರು ಗ್ರಾಮ್ ಬೆಲ್ಲದ್ದು ಪಾಕ ಮಾಡಿ ಉಂಡೆ ಮಾಡ್ಬೋದು.
ಸೊ ಇದನ್ನೆಲ್ಲ ಚೆನ್ನಾಗಿ ನೀವು ಕಲಸ್ಕೋರಿ. ಸೊ ಇಲ್ಲಿ ಇನ್ನೊಂಚೂರು ಹಿಟ್ಟು ಬೇಕು ಅನ್ಸಕತ್ತೆ, ಅದಕ್ಕೆ ನಾನು ಹಾಕ್ಕೊಳಕತ್ತೇನೆ, ಸ್ವಲ್ಪ ಆದ್ರೆ ಸಾಕು. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಆಮೇಲೆ ಇದಕ್ಕೆ ಒಂದು ಅರ್ಧ ಚಮಚ ಆಗಷ್ಟು ಏಲಕ್ಕಿ ಪೌಡ್ರ್ ಹಾಕೋರಿ. ನನ್ನ ಏಲಕ್ಕಿ ಪೌಡ್ರ್ ಹಾಕ್ಕೊಳೋದು ಸ್ಕಿಪ್ ಆಗೈತಿ. ಸೊ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಈಗ ನಾವು ಉಂಡೆ ಕಟ್ಟೋಣ. ಸೊ ಎಲ್ಲ ಐಟಮ್ ರೆಡಿ ಆಗೈತಲ್ಲ. ಈಗ ನಾವು ಎರಡು ಕೈಗೆ ಚೆನ್ನಾಗಿ ತುಪ್ಪ ಸವರ್ಕೋರಿ, ಇಲ್ಲ ಎಣ್ಣೆ ಇಲ್ಲಾಂದ್ರೆ ನೀರು ಹಚ್ಕೋಬೋದು. ಹಚ್ಕೊಂಡು ಪಟ ಪಟ ಉಂಡಿನ ಕಟ್ಬೋದು. ನೀವು ನೀರು ಹಚ್ಕೊಂಡ್ರೆ ಒಂಚೂರು ಉಂಡೆ ಎಲ್ಲ ಕಟ್ಟಿದ ಮೇಲೆ ಒಂದೆರಡು ತಾಸು ಅದನ್ನ ಆರಕ್ಕೆ ಇಡ್ರಿ. ಉಂಡೆ ಕಟ್ಟಕ್ಕೆ ಒಂದಿಬ್ರು ಇದ್ರೆ ಚಲೋ, ಜಲ್ದಿ ಜಲ್ದಿ ಉಂಡೆ ಮುಗೀತು. ಇಲ್ಲ ಅದನ್ನು ಕಟ್ ನಾವು ಆಗ್ಲಿಕ್ಕೆಲ್ಲ ಕಲ್ಸಿದ ಮಿಕ್ಸರ್ ಗಟ್ಟಿ ಆಗಿಬಿಡ್ತೈತಿ. ಅದಕ್ಕೆ ನಡು ನಡು ಅದನ್ನ ಒಂಚೂರು ಕೈ ಆಡ್ಸ್ಕೊತ ಇರ್ರಿ. ಸೊ ಪಟ ಪಟ ಅದಕ್ಕೆ ಒಂಚೂರು ಶೇಪ್ ಕೊಟ್ಕೊಂಡು ಇಟ್ಬಿಡ್ರಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಸೊ ನೀವು ಇದೇ ಟೈಪ್ ಒಮ್ಮೆ ಉಂಡೆ ಮಾಡಿ ಟ್ರೈ ಮಾಡಿ ನೋಡಿರಿ. ನೀವು ಇದು ಶೇಂಗಾನ ಫುಲ್ ಮಿಕ್ಸರ್ಗೆ ಹಾಕೊಂಡು ಪೌಡರ್ ಮಾಡಿದರೂ ನಡಿತೈತಿ, ಕಟ್ಟಿದ್ರು ನಡಿತೈತಿ. ಇಲ್ಲ ಅಗಳ ಜಗಳ ಪೌಡ್ರ್ ಪುಡಿ ಮಾಡ್ಕೊಂಡು ಕಟ್ಟಿದ್ರು ನಡಿತೈತಿ. ಹೆಂಗೆ ಮಾಡಿದ್ರು shenga undi ಟೇಸ್ಟ್ ಚಲೋ ಇರ್ತೈತಿ. ಸೊ ಇದನ್ನು ನಾನು ಇನ್ನೊಂಚೂರು ಕೈ ಆಡಿಸ್ಕೊಂಡೇನೆ, ಅದಕ್ಕೆ ಹಂಗಾಗೈತದ, ಗಟ್ಟಿ ಆಗ್ತೈತದ. ಇಲ್ಲಾಂದ್ರೆ ಎರಡು ಕೈಲಿ ಚೆನ್ನಾಗಿ ಹತ್ತಿಕ್ಕೆ ಉಂಡೆ ಕಟ್ಟಿದ್ರೆ ನಮ್ಮ ಇಲ್ಲಿ shenga undi ರೆಡಿ ಆದವು. ಸೊ ಈ ಸರಿ ಪಂಚಮಿ ಸ್ಪೆಷಲ್ shenga undi ರೆಡಿ ಆದವು.
ಸೊ ಈ ಸೊ ಇದೇ ಥರ ಬಿಳಿ ಎಳ್ಳು, ಕರಿ ಎಳ್ಳು, ಬೂಂದಿದು, ಶೇವ್ದು, ಹುರಕ್ಕಿ ಉಂಡೆನ ಮಾಡ್ತಾರೆ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.